ವಿಡಿಯೋ ಮಾಡ್ತಿದ್ಯಾ?
ತೂಕ ಮಾಡ್ತಿಲ್ಲ.
ತೂಕನೂ ಮಾಡೋ, ಚೆಲ್ಲದು ಮಾಡೋ, ಚೆಲ್ಲದಿಂದನ ಅವರೇ ರೈತರಿಗೆ ಏನು ತಗೊಂಬಲ್ವಲ್ಲ
ತೂಕ ಎಲ್ಲಿ ಮಾಡ್ತಿಲ್ಲ, ತೂಕ ಮಾಡ್ತಿಲ್ವಲ್ಲ.
ಸ್ವಲ್ಪ ಎಳೆ ಆ ಕಡೆ.
ಒಂದೆರಡು ದಿನ ತೂಕ ಮಾಡಿಸಿ ಸರ್.
ಅಣ್ಣ ಟಪ್ಪಲ್ ಕೂಡ ಯಾರ್ದಿದೆ ಗಾಡಿ?
ಸರ್. ಈಗ ಹೆಂಗೆ ತೂಕ ಮಾಡ್ತೀರಿ ನೀವು?
ಸೂರಿ ಸೂರಿ ಕೊಡಪ್ಪ, ತಂದಿರ್ತಾರೆ ಅವರು.
ಅಲ್ಲ, ಅಲ್ಲಿ ಅಲ್ಲಿ
ಅಣ್ಣ ಅದನ್ನ ಹಂಗೆ ಚೀಲಕ್ಕೆ ಹಾಕತ್ತೀವಿ.
ಅದು ತೂಕ ಮಾಡಲ್ಲ,
ತೂಕ ಏನು ಮಾಮೂಲಿ ಇರುತ್ತಣ್ಣ, ಅರ್ಧ ಕೆಜಿ ಹಿಂದೆ ಮುಂದೆ ತಂದಿರ್ತಾರೆ.
ನೀವು ತೂಕ ಮಾಡಿ ಬರ್ರಿ ಸರ್. ಏನ್ರಿ ಯಾರ್ದಪ್ಪ ರಾಗಿ ಇದು? ರಾಗಿ ಯಾರ್ದು? ಏನ್ ತಂದಿದ್ದೀರಾ ಚೀಲ? 50 ಬಾಯಿಲೆ. ಯಾವ ಊರು ನಿಮ್ದು? ಗೂಳೂರು. ಏನ್ ಹೆಸರು? ಹಾ, ಎಷ್ಟು ತಂದಿದ್ದೀರಾ ರಾಗಿ? 34 ಕ್ವಿಂಟಲ್ ಇದ್ದೀರಾ. ಒಂದ್ ಚೀಲ ಎಷ್ಟು ತೂಕ ಮಾಡ್ಕೊಂಡ್ ಬಂದಿದ್ದೀರಾ?
ತೂಕ ಆಗೈತೆ 51, 51.5.
ನೀವೇ ಮಾಡ್ಕೊಂಡ್ ಬಂದಿದ್ದೀರಾ? ಇಲ್ಲೇನು ತೂಗಲ್ಲ?
ಅಲ್ಲಿ ಏನೋ ಡೌಟ್ ಬಂದ್ರೆ
ಇಲ್ಲಿ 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 ತೂಗಲ್ವಾ ನಿಮ್ ರಾಗಿನ? ಇದೆಲ್ಲ ಏನ್ ಬರ್ತಿದೆ ತೂಕ ಬಾ ಇದು ತಗ್ಗಂಬ ಸರ್, ಇದನ್ನ ತೂಕಕ್ಕೆ ಹಾಕ್ಸಿ,
ಜಾಸ್ತಿ ಚಲ್ಲಿದೆ.
ತೂಕಕ್ಕೆ ಹಾಕಿ ಸರ್, ಏನಾಗ್ತಾ ಇದೆ ನೋಡೋಣ.
ಅದೇ ಸರ್ ಕೆಳಗೆ ಅನ್ನೋದು
ಎಷ್ಟಮ್ಮ ಈ ಕಡೆ ಸ್ಕೇಲ್ ಊಟ ಸ್ಕೇಲ್
ಇದನ್ನ ಹಾಕಿ, ಇದನ್ನ
ಇದು ಬೇಡ, ಇದು ನೀಟಾಗಿ ಸುರಿ ಚೀಲದಾಕೆ
ಇದು ಚೀಲದಪ್ಪ
ಎರಡು ಹಾಕಿಸ್ತೀರಿ ಅಣ್ಣ.
ಸೆಲ್ ಬೇಡ.
ಅಲ್ಲಿ ಅಲ್ಲೇ ಅಲ್ಲ ತೂಕ ಇದನ್ನ ಹಾಕ್ಬಾ.
ಸರ್, ಅದು ಚಲ್ಲಿದೆ.
ಅಲ್ಲ ಇದನ್ನ ಹಾಕು ನೋಡೋಣ, ಏನ್ ತೂಕ ಏನ್ ಬಂದೈತೆ ನೋಡೋಣ.
ಅಲ್ಲೇ ಬರುತ್ತೆ, ಎರಡು ಹಾಕಿದ್ರೆ ಒಂದೇ
ಇದನ್ನ ಹಾಕು ಬೀಸೋಣ, ಅವೆಲ್ಲ ಚಲ್ಲಿದಾವೆ.
ತಾಂಬ ಇಲ್ಲಿ ಇಲ್ಲಿ ಇದನ್ನ ಹಾಕಿ, ಈ ಚೀಲ ಈ ಚೀಲ ಹಾಕು.
ಇಲ್ಲೇ ಹಾಕಿದ್ರೆ ಒಂದೇ ಹಾಕಪ್ಪ. ಜೀರೋ ಮಾಡು, ಜೀರೋ ಮಾಡು, ಜೀರೋ ಮಾಡು.
ನೋಡು, 51,200 ತಾಳ್ತಿದ್ದಾರೆ.
50 ಸರ್, ಇದು ಅರ್ಧ ಕೆಜಿ ಬರುತ್ತೆ ಅದು ಪ್ಲಾಸ್ಟಿಕ್ ಚೀಲ. ಅವ್ರು ಕೊಡ್ಬೇಕಾದ್ರೆ 50 ಕೆಜಿ ಅದು
ಹಾ ಹಾ,
ಚೀಲ ತೂಕ ಬರುತ್ತಪ್ಪ.
ನೆಟ್ ವೇಟ್ 50 ಕೆಜಿ ಕೊಡಬೇಕು.
ಚೀಲ 750 ಗ್ರಾಮ್ ಇರೋದು, 775 ಗ್ರಾಮ್
ಈಗ ಅದ ಅದೇ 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 ಹಂಗೆ ಅದು ಅದೆಷ್ಟೈತೆ
ಅದು 700 ಗ್ರಾಮ್ 50 ಗ್ರಾಮ್ ಬರುತ್ತೆ ಸರ್. ಈ ಚೀಲ 650 ಗ್ರಾಮು 500 ಗ್ರಾಮ್ ಬರುತ್ತೆ.
ಅಣ್ಣ. ಆ ಚೀಲದ ಲೆಕ್ಕ ಅಲ್ಲ ಅಣ್ಣ ಕೊಡೋದು, ಇಲ್ಲಿ ಕೊಡೋದು 51,200
ಓಕೆ
ಅದು ರೆಕಾರ್ಡ್ ಮಾಡೋದು.
ಕೊಡೋದು. ಈ ಚೀಲ ನಿಮ್ಗೆ ಲೆಕ್ಕಕ್ಕೆ ಬರಲ್ಲ.
ಸರ್, ನೆಟ್ ವೇಟು 50 ಕೆಜಿ, 50 ಕೆಜಿ ನೆಟ್ ವೇಟ್ ಕೊಡ್ಬೇಕು ರೈತರದ್ದು.
ಏನು ಅಲ್ಲ, 5851.
ಚೀಲ ಸೇರಿಸಿ
ಚೀಲ ಸೇರಿಸಿ 650 ಗ್ರಾಮ್ ಚೀಲ ಇರುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡಿರೋದು.
ಆ ಚೀಲ ಬೇಡ, ಆ ಚೀಲ ಸರ್ಕಾರದ್ದು, ಈ ಚೀಲ ಬೇರೆ
ಈ ಚೀಲಕ್ಕಲ್ಲ ಸರ್, ಅದು 700 ಗ್ರಾಮ್ ಬರುತ್ತೆ ಚೀಲ
ಸರಿ, ಆ ಚೀಲಕ್ಕೆ ಹಿಂಗೆ ಅದೆಷ್ಟು ಬರುತ್ತೆ ಈಗ?
ಅಣ್ಣ. ಆ ಚೀಲ ಲೆಕ್ಕ ಬರಲ್ಲ,
50. ಹಾಂ ಹಾಂ, ಲೆಕ್ಕ ಬರಲ್ಲ.
ಸರ್.
51,200 ಇದೆ,
ನಮ್ ಚೀಲಕ್ಕೆ ಹಾಕೊಂಡಿದ್ ಲೆಕ್ಕ, ಆ ಚೀಲ ಲೆಕ್ಕ ಇಲ್ಲ
ನೆಟ್ ವೇಟು 50 ಕೆಜಿ ಪ್ಲಸ್ ಚೀಲದ್ದು ಇದಿರೋದು.
ಅಣ್ಣ. ಈ ಚೀಲ ಬೇರೆ ಬಿಡಿ,
650 ಗ್ರಾಮು.
ಅವು ಅದನ್ನು ಸೇರಿ 50 ಕೆಜಿ 650 ಗ್ರಾಮ್
ಈಗ ಆಲ ನಿಮ್ಮ ಚೀಲಕ್ಕೆ ಹಾಕ್ಯಪ್ಪ,
ಆ ಚೀಲ ಕೊಡಲಿಲ್ಲ ಅಣ್ಣ ನಾವು.
ಹೇಳ್ತಿರೋದು.
ನಮ್ ಚೀಲ ಅಲ್ವಾ ಅದು, ಸರ್ಕಾರದ ಚೀಲ ಅಲ್ವಾ ಅದು.
ಹಾಕಪ್ಪ.
ಹ್ಞೂ ಸರ್, ಅದು 50 ಕೆಜಿ ನೆಟ್ ವೇಟ್ ಇರೋದು.
ಅದು ಈಗ ತೂಕ ಆ ಚೀಲಕ್ಕೆ ಹಾಕಿ ಹೆಂಗೆ ಬರುತ್ತೆ ನೋಡು.
ಇಡಪ್ಪ ಚೀಲ ಇಲ್ಲಿಡು, ನಮ್ಮ ಚೀಲ ಇಡು, ಇಡಯ್ಯ ಚೀಲ.
ಈ ಆಚೆಲ್ಲ ಇಕ್ಕೋ ಇದ್ರ ಮೇಲೆ.
ಇರಪ್ಪ ಇಡಪ್ಪ ಇದು.
ನೀಟಾಗಿ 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 ಇಕ್ಕೋ, ನೀಟಾಗಿ ಈ ಕಡೆಗೆ ಇಕ್ಕೋ. 51 700.
51 kg 700 gram.
700 gram ಬರುತ್ತೆ ಅಷ್ಟೇ.
ಹಾಂ, ಎಷ್ಟು ತಗೋಬೇಕು ನೀವು?
ಅಣ್ಣ, ಇದು 6 ತಿಂಗಳು ಇಡ್ತೀವಿ, ಡ್ರೈ ಆಗುತ್ತೆ.
ಎಷ್ಟು ತಗೋಬೇಕು ಸರ್ ಹೇಳಿ? ಅದು ಬೇಡ, ಎಷ್ಟು ತಗೋಬೇಕು ನೀವು ರಾಗಿ?
51 ಕೆಜಿ
51 650 ತಗೋಬೇಕು.
ಅಲ್ಲ, 50 50 50 650.
ಅಲ್ಲಣ್ಣ, 51 600 ಅಲ್ಲಣ್ಣ, 51 ಕೆಜಿ ತಗೊಬೇಕು.
50 650 ತೆಗಿಬೇಕು.
Sir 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 ಸರ್, ಗೋಣಿ ಚೀಲದಲ್ಲಿ
42 ರೂಪಾಯಿ 90 ಪೈಸಾ.
90 ಪೈಸಾ.
ಹಾಂ, ಅಷ್ಟು ರೈತನಿಗೆ ಮೋಸ ಆಗ್ತಾಯಿತ್ತು ಕಂಡಂಗೆನೆ.
ಈಗ ಅವ್ರದ್ದು 30 ಕ್ವಿಂಟಲ್ ಇರೋದು.
ಹಾಂ, 30 ಕ್ವಿಂಟಲ್ ರಾಗಿಗೆ ಇರ್ರಿ ಸ್ವಾಮಿ, 30 ಕ್ವಿಂಟಲ್ ರಾಗಿ ಎಷ್ಟಾಯ್ತು?
ಬ್ರದರ್, ಇದು ನಾನು 6 ತಿಂಗಳು ಇಡ್ತೀನಿ, ಡ್ರೈ ಆಗುತ್ತೆ.
ಅದೇ ಸೆಕೆಂಡ್ರಿ.
ಡ್ರೈ ಆಗುತ್ತಲ್ಲ, ನಾವೇನ್ ಮಾಡ್ಬೇಕು ಹೇಳಿ?
ಸರ್ಕಾರ ಹೇಳಾಯ್ತಾ? ಸರ್ಕಾರ ಡ್ರೈ ಅಂತ ಹೇಳಾಯ್ತಾ?
ಡ್ರೈ ಏಜ್ ಇನ್ನೇನ್ ಮಾಡ್ಬೇಕು ಹೇಳಿ ನಾನು?
ಇಷ್ಟ ತಗೊಳ್ರಿ ಅಂತ ಹೇಳಾಯ್ತಾ ಸರ್ಕಾರ?
ಅಲ್ಲ, ಡ್ರೈ ಏಜ್ಗೆ ಇನ್ನೇನ್ ಮಾಡ್ಬೇಕು ನಾನು?
ಅದೇನು ಮಾಡ್ತೀರಾ ಗೊತ್ತಿಲ್ಲ, ಸರ್ಕಾರ ಕೇಳಿ, ಸರ್ಕಾರ ಕೇಳಿ.
ಸರ್ದೋಗ್ಸಕ್ಕೆ ಆಯ್ತು ಬಿಡಿ, ನಾನು ನಮ್ಮ ಸರ್ಕಾರ ಕೇಳ್ಬಿಟ್ಟೆ ಮಾಡೋಣ ಬಿಡೋಣ.
ಈಗ ಈ ಥರ ತೂಗಬೇಡ, ಇದು ಅಗಲ್ ದೊರಳೆ ರೈತನಿಗೆ. ಇದು ಈ ಥರ ತೂಕ ಮಾಡಂಗಿಲ್ಲ ನೀವು, ಭಾಳ ಅನ್ಯಾಯ ಆಗ್ತೈತೆ. ಅಲ್ಲಿಗೆ ಒಂದು ಕ್ವಿಂಟೋಲ್ಗೆ 1 kg ಅಂದ್ರೆ ಎಷ್ಟಾಯ್ತು? ಎಷ್ಟು ಕ್ವಿಂಟೋಲಪ್ಪ ನಿಂದು? ಎಷ್ಟು ಕ್ವಿಂಟೋಲ್ ತಂದಿದ್ಯಾ?
ಸರ್, ಕ್ವಿಂಟಲ್ 2 kg ಜಾಸ್ತಿ ಆಗುತ್ತೆ.
2 kg. ಹಾಂ, 2 kg ಅಂದರೆ ಎಷ್ಟಾಯ್ತು ರೈತನಿಗೆ ಲಾಸು?
ಕ್ವಿಂಟಲ್ 1 kg ಅಲ್ಲ, 2 kg ಜಾಸ್ತಿ ಆಗುತ್ತೆ.
ಇದು ಮಾಡಬೇಡ ನೀವು ರೈತನಿಗೆ.
30 ಕ್ವಿಂಟಲ್ಲು ಅಲ್ಲಿಗೆ 60 kg ಜಾಸ್ತಿ ಆಯ್ತು ಅವ್ರದ್ದು.
ಹಾಂ, 60 ಹೋಯ್ತಲ್ಲ ರೈತನ ದುಡ್ಡು.
60 kg ಜಾಸ್ತಿ ಆಯ್ತು ರೈತರಿಗೆ.
ಯಾಕೆ ವಿಷ ಕುಡಿದು ಸಾಯಬಾರ್ದು ರೈತ?
ಈ ಚಿಲ್ಕ ಹಾಕಿಕ್ಕು ಕೆಲಿಗೆ.
ಕಾಟಲ್ಲೇ ಹಾಕ್ರಿ.
ಹ್ಞೂ.
52 350. ಮಾತಾಡ್ತಾ ಕೃಷ್ಣ.
ಇಲ್ಲ ಇಲ್ಲ ಇಲ್ಲ, ಇರಲಿ ಬಿಡು.
ರಾಗಿ ಖರೀದಿ ಪ್ರಾರಂಭ ಆಗಿ ಒಂದು ವಾರ ಆಯಿತು. ಮೂಲ ಸೌಕರ್ಯಗಳೆಲ್ಲ ವ್ಯವಸ್ಥೆ ಮಾಡೋದ್ರಲ್ಲಿ ಕುಂಠಿತವಾಗಿದೆ. ಶೌಚಾಲಯದ ವ್ಯವಸ್ಥೆ ಇಲ್ಲ, ಇನ್ನು ಮರದ ನೆರಳು, ಅರೆ ಬಿಸಿಲು, ಹಿಂಗೆ ವಾತಾವರಣದಲ್ಲಿ ಬೈಲಲ್ಲಿ ತೂಕ ಮಾಡ್ತಿದ್ದಾರೆ. ಮತ್ತು ತೂಕದಲ್ಲಿ ಏನು ಸರ್ಕಾರಿ ನಿಯಮ ಇದೆ, 51 650 ಗ್ರಾಮು ತೂಕ ಮಾಡಬೇಕು ಅಂಥದ್ದು 51.5 ತೂಕ ಮಾಡ್ತಿದ್ದಾರೆ. ಚೀಲಕ್ಕೆ 10 ರೂಪಾಯಿ ಹಮಾಲಿ ಅಂತ ವಸೂಲಿ ಮಾಡ್ತಿದ್ದಾರೆ. ಹೀಗೆ ರೈತರಿಗೆ ಮೋಸ ಆಗ್ತಾ ಇದೆ. ಈ ಕೂಡಲೇ ಏನು ಇಲ್ಲಿ ಖರೀದಿ ಜವಾಬ್ದಾರಿ ಹೊತ್ತಂಥ ವ್ಯವಸ್ಥಾಪಕರು ಕೂಡಲೇ ಇದನ್ನು ಸರಿಪಡಿಸ್ಕೋಬೇಕು. ಏನು ಸರ್ಕಾರಿ ನಿಯಮಾವಳಿ ಇದೆ ಅದ್ರ ಪ್ರಕಾರ 50 kg 650 ಗ್ರಾಮ್ ತೂಕ ಮಾಡಬೇಕು. ಮತ್ತು ಹಮಾಲಿ ಚಾರ್ಜ್ ಏನಿದೆ, ಈಗ ಲೋಕಲ್ಲೆಲ್ಲ 6 ರೂಪಾಯಿ ನಡೀತಾ ಇದೆ ಒಂದು ಚೀಲಕ್ಕೆ. ಇವರು 10 ರೂಪಾಯಿ ತೊಗೊಳ್ತಿದ್ದಾರೆ, ಒಂದು ಚೀಲಕ್ಕೆ 4 ರೂಪಾಯಿ ಹೆಚ್ಚುವರಿ ತೊಗೊಳ್ತಿದ್ದಾರೆ. ಹಾಗಾಗಿ ರೈತರನ್ನ ಒಂದು ರೀತಿ ಹಗಲು ದರೋಡೆ ಮಾಡ್ತಿದ್ದಾರೆ. ಜಿಲ್ಲಾಡಳಿತ ಎಚ್ಚೆತ್ತು ಏನು ತುಮಕೂರು ನಗರದಲ್ಲಿ ರಾಗಿ ಖರೀದಿ ಮಾಡ್ತಿದ್ದಾರೆ, ಆ ರೈತರ ಶೋಷಣೆ ಆಗ್ತಾ ಇದೆ. ಆ ರೈತರಿಗೆ ನ್ಯಾಯ ಒದಗಿಸೋಂಥ ಕೆಲಸವನ್ನು ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ. ಮತ್ತು ಏನು ಇದೇ ರೀತಿ ಮುಂದುವರೆದ್ರೆ ನಾಳೆ ಸೋಮವಾರ ಈ ಒಂದು ಆಗ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಿ ಮಾಡಬೇಕು. ಮಾಡಲಿಲ್ಲ ಅಂದರೆ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದೆ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ, ಈ ಕೂಡಲೇ ಈಗ ಖರೀದಿ ಕೇಂದ್ರದಲ್ಲಿ ಯಾವುದೇ ರೈತರಿಗೆ ತಿಳುವಳಿಕೆ ನೋಟಿಸನ್ನು ಪ್ರಕಟಣೆ ಮಾಡಿಲ್ಲ. ಅವ್ರು ಈ ಕೂಡಲೇ ತಿಳುವಳಿಕೆ ನೋಟಿಸನ್ನು ಪ್ರಕಟಣೆ ಮಾಡಬೇಕು. ಹಮಾಲಿ ಚಾರ್ಜ್ ಏನು ತೊಗೊಳ್ತೀವಿ ಅನ್ನೋದನ್ನು ಪ್ರಕಟಣೆ ಮಾಡಬೇಕು. ಮತ್ತು ಏನು ರೈತರ ತೂಕ, ರಾಗಿ ಎಷ್ಟು ತೊಗೊಳ್ತೀವಿ ತೂಕನ ಅನ್ನೋದನ್ನು ಪ್ರಕಟಣೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತವನ್ನು ಒತ್ತಾಯ ಮಾಡ್ತಾ ಇದ್ದೀವಿ.